ನಮಸ್ಕಾರ ಸ್ನೇಹಿತರೆ, ವಿಜಯ ಸ್ಪೂರ್ತಿ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇದು ನಿಮ್ಮ ಸಂಪೂರ್ಣ ಗಮನವನ್ನು ಒಂದೇ ಬಿಂದುವಿನ ಮೇಲೆ ಕೇಂದ್ರೀಕರಿಸುವ ಸಮಯವಾಗಿದೆ. ನಿಮ್ಮ ಬದುಕಿನ ಪ್ರತಿ ಅಂಶವನ್ನು ಪಣಕ್ಕಿಟ್ಟು ನಿಮ್ಮ ಕನಸುಗಳಿಗಾಗಿ ಸರ್ವಸ್ವವನ್ನು ಧಾರೆಯೆರೆಯುವ ಕಾಲ ಬಂದಿದೆ. ಇದು ಕೇವಲ ಒಂದು ಕ್ಷಣವಲ್ಲ ಸ್ನೇಹಿತರೆ, ಇದು ನಿಮ್ಮ ಇಡೀ ಬದುಕನ್ನು ಬದಲಾಯಿಸುವ ನಿರ್ಧಾರದ ಸಮಯ. ನಿಮ್ಮ ಜೀವನವೇ ಒಂದು ಮಹಾಕೃತಿ. ಆ ಮಹಾಕೃತಿಯನ್ನು ಚಿತ್ರಿಸಲು ನೀವು ಕುಂಚವನ್ನು ಕೈಗೆತ್ತಿಕೊಳ್ಳುವ ಸಮಯ ಈಗ ಬಂದಿದೆ. ನಿಮ್ಮ ಚಿಂತನೆಗಳನ್ನು ಬದಲಾಯಿಸುವ ಮತ್ತು ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸುವ ದಾರಿಯನ್ನು ಬೆಳಗುವ ಸಂದೇಶಗಳನ್ನು ನಾವು ಇಲ್ಲಿ ಹಂಚಿಕೊಳ್ಳುತ್ತೇವೆ. ನೀವು ಈ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಮನಸ್ಥಿತಿ ಅತ್ಯಂತ ಶಕ್ತಿಶಾಲಿ ಅಸ್ತ್ರ. ನೀವು ಒಬ್ಬ ವಿಶಿಷ್ಟ ವ್ಯಕ್ತಿ. ನಿಮ್ಮಂತೆಯೇ ಇರುವ ಇನ್ನೊಬ್ಬರು ಈ ವಿಶ್ವದಲ್ಲಿ ಇಲ್ಲ. ದೇವರು ನಿಮಗೆ ಒಂದು ವಿಶಿಷ್ಟವಾದ ಉಡುಗೊರೆಯನ್ನು ನೀಡಿ ಈ ಭೂಮಿಗೆ ಕಳುಹಿಸಿದ್ದಾನೆ. ನೆನಪಿಡಿ, ನಿಮ್ಮ ಮನಸ್ಥಿತಿಯೇ ನಿಮ್ಮ ಅತ್ಯಂತ ಶಕ್ತಿಶಾಲಿ ಅಸ್ತ್ರವಾಗಿದೆ. ಇದನ್ನು ನೀವು ಅತ್ಯಂತ ಸೂಕ್ಷ್ಮವಾಗಿ ಮತ್ತು ಶಕ್ತಿಯುತವಾಗಿ ಬೆಳೆಸಿಕೊಳ್ಳಬೇಕು. ದೃಢವಾದ ಮತ್ತು ಅಲುಗಾಡದ ಆತ್ಮವಿಶ್ವಾಸವನ್ನು ಬೆಳೆಸಿಕೊಳ್ಳುವುದು ನಿಮ್ಮ ಮೊದಲ ಮತ್ತು ಪ್ರಮುಖ ಗುರಿಯಾಗಿರಬೇಕು. ಸವಾಲುಗಳು ಮತ್ತು ಪ್ರತಿಕೂಲ ಪರಿಸ್ಥಿತಿಗಳು ಎದುರಾದಾಗ ಹಿಂಜರಿಯಬೇಡಿ, ಏಕೆಂದರೆ ಪ್ರತಿಯೊಂದು ಪ್ರತಿಕೂಲತೆಯೂ ಯಶಸ್ಸಿನ ಮೆಟ್ಟಿಲು. ನಿಮ್ಮ ಪೂರ್ಣ ಸಾಮರ್ಥ್ಯವನ್ನು ಹೊರಹಾಕಲು ನೀವೇ ನಿಮಗೆ ಋಣಿಯಾಗಿದ್ದೀರಿ. ಯಾರೂ ಬಂದು ನಿಮ್ಮನ್ನು ರಕ್ಷಿಸುತ್ತಾರೆ, ನಿಮ್ಮ ಕೆಲಸವನ್ನು ಪೂರ್ಣಗೊಳಿಸುತ್ತಾರೆ ಎಂದು ಕಾಯಬೇಡಿ. ನಿಮ್ಮ ಜೀವನಕ್ಕೆ ನೀವೇ ಸಂಪೂರ್ಣ ಜವಾಬ್ದಾರರು. ನಿಮ್ಮ ಆರಾಮ ವಲಯದಲ್ಲಿ ಕಂಫರ್ಟ್ ಝೋನ್ ಆಡುವುದನ್ನು ಬಯಸುವ ಆಸೆಯನ್ನು ನಿಮ್ಮ ಜವಾಬ್ದಾರಿಯ ಅರಿವು ಮೀರಿಸಬೇಕು. ನೀವು ಅಪಾಯಗಳನ್ನು ತೆಗೆದುಕೊಳ್ಳಲೇಬೇಕು. ಮನಸ್ಥಿತಿಯನ್ನು ಬದಲಾಯಿಸಿ. ನಿಮಗೆ ಏಕೆ ಹೀಗಾಯಿತು ಎಂಬ ಮನಸ್ಥಿತಿಯನ್ನು ಬಿಟ್ಟು ನನಗೆ ಏಕೆ ಆಗಬಾರದು ಎಂಬ ಮನಸ್ಥಿತಿಗೆ ಬನ್ನಿ. ನಿಮಗೆ ಬೇಕಾದುದು ಸಿಗದಿರಲು ನಿಜವಾದ ಕಾರಣ ನಿಮಗೆ ಪ್ರಾಮಾಣಿಕವಾಗಿ ಏನು ಬೇಕು ಎಂದು ತಿಳಿದಿಲ್ಲದಿರುವುದೇ ಆಗಿರಬಹುದು. ನೀವು ನಿಜವಾಗಿ ಏನನ್ನು ಬಯಸುತ್ತೀರಿ? ನೀವು ನಿಜವಾಗಿಯೂ ಏನನ್ನು ಬಯಸುತ್ತೀರಿ? ನಿಮಗೆ ಬೇಕಾಗಿರುವುದು ಏನು ಎಂಬುದರ ಬಗ್ಗೆ ಸ್ಪಷ್ಟ ಕಲ್ಪನೆ ಇಲ್ಲದಿದ್ದರೆ ನೀವು ಯಾವ ದಿಕ್ಕಿನಲ್ಲಿ ಸಾಗುತ್ತಿದ್ದೀರಿ ಎಂಬುದನ್ನು ಅರಿಯಲು ಸಾಧ್ಯವಿಲ್ಲ. ಬದುಕು ನಿಮ್ಮ ಮುಖಕ್ಕೆ ಬಲವಾಗಿ ಹೊಡೆದು ನಿಮ್ಮನ್ನು ನೆಲಕ್ಕೆ ಕೆಡವಿದಾಗ ನಿಮ್ಮ ಪ್ರತಿಕ್ರಿಯೆ ಹೇಗಿರುತ್ತದೆ? ನೋಡಿ, ಜೀವನ ಎಂದರೆ ನಿಮಗೆ ಏನಾಗುತ್ತದೆ ಎಂಬುದಲ್ಲ, ನಿಮಗೆ ಒಂದು ಘಟನೆ ಆದ ನಂತರ ನೀವು ಏನು ಮಾಡುತ್ತೀರಿ ಎಂಬುದು ಮುಖ್ಯ. ಅನೇಕ ಜನರು ಬದುಕಿನ ಆ ಹೊಡೆತವನ್ನು ತೆಗೆದುಕೊಂಡು ಮತ್ತೆ ಎಂದಿಗೂ ಎದ್ದೇಳುವುದಿಲ್ಲ. ನೆನಪಿಡಿ, ಈ ಜೀವನದಿಂದ ನಿಮಗೆ ಬೇಕಾದದ್ದು ಸಿಗುವುದಿಲ್ಲ. ಬದಲಿಗೆ ನೀವು ಈ ಜೀವನಕ್ಕಾಗಿ ಏನನ್ನು ಅರ್ಪಿಸುತ್ತೀರಿ, ಏನನ್ನು ಧಾರೆ ಎರೆಯುತ್ತೀರಿ ಎಂಬುದನ್ನು ಮಾತ್ರ ನೀವು ಪಡೆಯುತ್ತೀರಿ. ನಿಮ್ಮ ಕನಸುಗಳನ್ನು ವಾಸ್ತವವನ್ನಾಗಿ ಮಾಡಲು ಬಯಸಿದರೆ ಆ ಕನಸುಗಳಿಗಾಗಿ ನೀವು ಸಾಯಲು ಸಿದ್ಧರಿರಬೇಕು. ವೈಫಲ್ಯಗಳು ಎದುರಾದಾಗ ಅಥವಾ ನೀವು ನೆಲಕ್ಕೆ ಬಿದ್ದಾಗ ಭಯಪಡಬಾರದು. ನೀವು ಆ ನೋವನ್ನು ಅನುಭವಿಸಿ ಆ ನೋವನ್ನು ನಿಮ್ಮ ಉತ್ಸಾಹವಾಗಿ ಪರಿವರ್ತಿಸಬೇಕು. ಆ ಕುಸಿತಗಳು ನಿಮಗೆ ಹೊಸ ಪ್ರಗತಿಗೆ ದಾರಿ ಮಾಡಿಕೊಡುತ್ತವೆ ಎಂದು ನಿಮಗೆ ತಿಳಿದಿರಬೇಕು. ಏಕಾಂಗಿ ತೋಳನ ದಾರಿ ಮತ್ತು ಒಂಟಿತನದ ಶಕ್ತಿ. ಒಬ್ಬರೇ ನಡೆಯುವುದು ದೌರ್ಬಲ್ಯದ ಸಂಕೇತವಲ್ಲ, ಅದು ನಿಮ್ಮ ಅಸಾಮಾನ್ಯ ಶಕ್ತಿಯ ಪುರಾವೆ. ಒಂಟಿತನವು ನಿಮ್ಮ ಆಲೋಚನೆಗಳನ್ನು ಸಂಗ್ರಹಿಸಲು ಮತ್ತು ಒಂದು ದೃಢವಾದ ಯೋಜನೆಯನ್ನು ರೂಪಿಸಲು ನಿಮಗೆ ಅವಕಾಶ ನೀಡುತ್ತದೆ. ಆದ್ದರಿಂದ ಎಂದಿಗೂ ಏಕಾಂಗಿ ತೋಳನಾಗಲು ಭಯಪಡಬೇಡಿ. ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರದ ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ಹಿಂಜರಿಯಬೇಡಿ. ವಾಸ್ತವವಾಗಿ ಒಂಟಿದಾರಿ ಎಂದರೆ ಮಾನಸಿಕ ಸ್ವಾತಂತ್ರ್ಯದ ಹಾದಿ, ಆಂತರಿಕ ಶಾಂತಿಯ ಹಾದಿ ಮತ್ತು ಉತ್ಕೃಷ್ಟತೆಯ ಹಾದಿ. ಕೆಲವೊಮ್ಮೆ ನೀವು ಒಂದು ಕೋಣೆಗೆ ನೂರ ಒಂದು ಕೋಣೆಗೆ ಹೋಗಬೇಕಾಗುತ್ತದೆ. ಅಲ್ಲಿ ಕನ್ನಡಿಯ ಮುಂದೆ ನಿಂತಿರುವ ನೀವು ಮಾತ್ರ ಇರುತ್ತೀರಿ. ಅಲ್ಲಿ ನಿಮ್ಮನ್ನೇ ನೀವು ಕೇಳಿಕೊಳ್ಳಿ, ನಾನು ನಿಜವಾಗಿಯೂ ಏನನ್ನು ಬಯಸುತ್ತೇನೆ? ನಾನು ನಿಜವಾಗಿಯೂ ಯಾರಾಗಲು ಬಯಸುತ್ತೇನೆ? ನೀವು ಏಕಾಂಗಿ ತೋಳನಾದಾಗ, ನೀವೇ ಎಲ್ಲ ಆಯ್ಕೆಗಳನ್ನು ಮಾಡಿದಾಗ, ನೀವು ವಿಫಲರಾದಾಗ, ನೀವು ಮತ್ತೆ ಆರಂಭಕ್ಕೆ ಹಿಂದಿರುಗಿ ಪರಿಷ್ಕರಣೆಗಳನ್ನು ಮಾಡಿ ಅದನ್ನು ಮತ್ತೆ ಜಗತ್ತಿಗೆ ಹೊರತಂದಾಗ ಪ್ರಪಂಚವು ನಿಮ್ಮ ದೃಷ್ಟಿಕೋನವನ್ನು ನೋಡುತ್ತದೆ. ಮೌನದಲ್ಲಿ ಕಾರ್ಯನಿರ್ವಹಿಸಲು ನೀವು ಸಿದ್ಧರಾಗಿರಬೇಕು. ನೀವು ಕೇವಲ ಮೌನವಾಗಿ ನಿಮ್ಮ ಕೆಲಸವನ್ನು ಮಾಡಿದಾಗ ನಿಮ್ಮ ಅತ್ಯುತ್ತಮ ಆವೃತ್ತಿಯನ್ನು ಅನ್ವೇಷಿಸಲು ನೀವೇ ನಿಮಗೆ ಅವಕಾಶ ನೀಡುತ್ತೀರಿ. ಕೆಲಸ ಮತ್ತು ತ್ಯಾಗದ ಶಕ್ತಿ. ಇಂದಲ್ಲ ನಾಳೆ ಎಂಬ ಮನಸ್ಥಿತಿಯನ್ನು ಬಿಟ್ಟು ಈ ದಿನವೇ ನಾನು ಅದನ್ನು ಮಾಡುತ್ತೇನೆ ಎಂಬ ನಿರ್ಧಾರಕ್ಕೆ ಬನ್ನಿ. ಎಲ್ಲ ನೆಪಗಳನ್ನು ತೆಗೆದುಹಾಕಿ. ಕೇವಲ ಉತ್ತಮವಾಗಿ ಮಾತನಾಡುತ್ತಾ ಸಮಯ ಕಳೆಯುವುದಲ್ಲ, ಆದರೆ ಆಟದಲ್ಲಿ ನಿಜವಾಗಿ ಆಡುವುದು ಮತ್ತು ನಿಜವಾಗಿ ಆ ಆಟವನ್ನು ಗೆಲ್ಲುವುದು ಮುಖ್ಯ. ನಿಮ್ಮ ಸ್ನೇಹಿತರು ಕರೆ ಮಾಡಿದಾಗ ಹೇಳಿ, ಇಲ್ಲ, ಈಗ ಬೇಡ, ನಾನು ಈಗ ಕಾರ್ಯನಿರತನಾಗಿದ್ದೇನೆ. ನಾನು ಪ್ರಯೋಗಾಲಯದಲ್ಲಿ ನನ್ನ ಕೆಲಸದ ಕೋಣೆಯಲ್ಲಿ ಇದ್ದೇನೆ. ಕಾರ್ಯಗತಗೊಳಿಸಿ. ಉನ್ನತ ಮಟ್ಟದಲ್ಲಿ ಕಾರ್ಯಗತಗೊಳಿಸಿ. ನಿಮ್ಮನ್ನು ಉಳಿಸಲು ಯಾರೂ ಬರುತ್ತಿಲ್ಲ. ನೀವೇ ನಿಮ್ಮದೇ ಚಲನಚಿತ್ರದ ಸೂಪರ್ ಹೀರೋ ಆಗಬೇಕಾಗಿತ್ತು. ನಿಮಗೆ ಸ್ವಲ್ಪ ಅಸಹಜತೆ, ಇರಿಸುಮುರಿಸು ಅನಿಸಲು ಪ್ರಾರಂಭಿಸಿದಾಗ ಅದು ಮುನ್ನುಗ್ಗುವ ಸಮಯ ಎಂದು ನಿಮಗೆ ತಿಳಿದಿರಲಿ. ನೀವು ಕಷ್ಟದ ಸಂದರ್ಭಗಳಿಂದ ಓಡಿಹೋಗಲಿಲ್ಲ. ದಿವಂಗತ ಮಹಾನ್ ಮೊಹಮ್ಮದ್ ಅಲಿ ಅವರು ಹೇಳಿದಂತೆ, ನನಗೆ ನೋವು ಶುರುವಾಗುವವರೆಗೆ ನಾನು ಸಿಟಪ್ಗಳನ್ನು ಲೆಕ್ಕಿಸುವುದಿಲ್ಲ, ಏಕೆಂದರೆ ಆ ನೋವಿನ ನಂತರ ಮಾಡುವ ಸಿಟಪ್ಗಳು ಮಾತ್ರ ಲೆಕ್ಕಕ್ಕೆ ಬರುತ್ತವೆ. ನೀವು ಬದುಕುವ ನಿಖರವಾದ ಸೂತ್ರ ಇದಾಗಿದೆ. ನೀವು ಬಿಟ್ಟುಕೊಡಲು ಬಯಸುವ ಸಮಯದಲ್ಲಿ ನಿಮಗೆ ಶಕ್ತಿಯನ್ನು ನೀಡುವ ಶಕ್ತಿ ನಿಮ್ಮಲ್ಲಿದೆ. ನೀವು ನಿಮ್ಮ ಹೊಸ ಸ್ವಯಂ ಜನ್ಮ ತಾಳಲು ಅವಕಾಶ ನೀಡಲು ನಿಮ್ಮ ಹಳೆಯ ಸ್ವಯಂಗೆ ಸಾಯಲೇಬೇಕು. ಆರಾಮ ವಲಯವನ್ನು ತ್ಯಜಿಸಿ ಮತ್ತು ನಿರಂತರ ಸುಧಾರಣೆ. ಆರಾಮವಾಗಿರುವ ವ್ಯಕ್ತಿ ಜೀವನದಲ್ಲಿ ಬೆಳೆಯುವುದಿಲ್ಲ, ಬದಲಿಗೆ ಅವರು ಸಿಲುಕಿಕೊಂಡೇ ಇರುತ್ತಾರೆ. ನೀವು ತಲುಪಿದೀರಿ ಎಂದು ಭಾವಿಸುವ ಹಂತಕ್ಕೆ ನೀವು ಎಂದಿಗೂ ಬರುವುದಿಲ್ಲ. ತಲುಪಿದ್ದೇನೆ ಎಂದು ಭಾವಿಸುವ ವ್ಯಕ್ತಿ ಈಗಾಗಲೇ ಸೋತಿದ್ದಾನೆ. ಯಾವಾಗಲೂ ಅಭ್ಯಾಸ ಮಾಡಿ. ಅಭ್ಯಾಸವು ಪರಿಪೂರ್ಣತೆಯನ್ನು ನೀಡುವುದಿಲ್ಲ, ಬದಲಿಗೆ ಅಭ್ಯಾಸವು ಸುಧಾರಣೆಯನ್ನು ನೀಡುತ್ತದೆ. ನಿಮ್ಮ ಜೀವನದ ಪ್ರತಿದಿನವೂ ನಿಮ್ಮನ್ನು ಮಿತಿಗೆ ತಳ್ಳುವವರೆಗೆ ನೀವು ಯಾರಾಗಬಹುದು ಎಂದು ನಿಮಗೆ ಎಂದಿಗೂ ತಿಳಿಯುವುದಿಲ್ಲ. ನೀವು ವನ್ಯ, ಅಸಾಂಪ್ರದಾಯಿಕ ವ್ಯಕ್ತಿಯಾಗಬೇಕು. ಜನರು ನಿಮ್ಮನ್ನು ಹುಚ್ಚರು, ಬುದ್ಧಿಭ್ರಮಣೆ ಆದವರು ಎಂದು ನೋಡಬಹುದು. ಅವರಿಗೆ ಹೀಗೆ ಹೇಳಿ, ನಾನು ನನ್ನ ಮನಸ್ಸನ್ನು ಕಳೆದುಕೊಂಡಿಲ್ಲ, ನಾನು ನನ್ನ ನಿಜವಾದ ಸ್ವಯಂವನ್ನು ಗಳಿಸಿದ್ದೇನೆ. ಇತರರ ಆಲೋಚನೆಗಳಿಗೆ ಹೊಂದಿಕೊಳ್ಳುವಾಗ ಯಾರೂ ಶ್ರೇಷ್ಠರಾಗುವುದಿಲ್ಲ.
ಆರಾಮ ವಲಯವನ್ನು ನಿವಾರಿಸುವುದು ನಿಮಗೆ ಆದ್ಯತೆಯಾಗಬೇಕು. ನೀವು ಜಯಶಾಲಿಯಾಗಿದ್ದೀರಿ, ಏಕೆಂದರೆ ನೀವು ನಿಮ್ಮನ್ನೇ ಸಾಕಷ್ಟು ನಂಬಿದ್ದೀರಿ. ನೀವು ವೈಫಲ್ಯಗಳಿಂದ ಗಳಿಸಿದ್ದೀರಿ. ನಿಮ್ಮ ವಿಜಯಗಳಿಗಿಂತ ಹೆಚ್ಚಾಗಿ ನಿಮ್ಮ ವೈಫಲ್ಯಗಳಿಂದ ನೀವು ಹೆಚ್ಚು ಕಲಿತಿದ್ದೀರಿ. ನಿಮ್ಮನ್ನು ಇತರರೊಂದಿಗೆ ಅಳೆಯುವುದನ್ನು ನಿಲ್ಲಿಸಿ. ನಿಮ್ಮನ್ನು ನಿಮ್ಮೊಂದಿಗೆ ಅಳೆಯಿರಿ. ನಿನ್ನೆ ನೀವು ಹೇಗಿದ್ದಿರೋ ಅದಕ್ಕಿಂತ ಇಂದು ಉತ್ತಮರಾಗಿರಿ. ಬ್ಲೇಮ್ ಗೇಮ್ ತ್ಯಜಿಸಿ, ಸ್ವಯಂ ಪ್ರೇರಕ ನೀವೇ. ನೀವು ದೂರು ಆಟಕ್ಕೆ ಬೀಳಬಾರದು. ನಿಮ್ಮ ಸವಾಲುಗಳಿಗಾಗಿ ಎಲ್ಲರನ್ನೂ ದೂಷಿಸುವುದನ್ನು ನಿಲ್ಲಿಸಿ. ಸಮಸ್ಯೆಯಾಗಿರುವ ಅದೇ ವ್ಯಕ್ತಿ, ಪರಿಹಾರವಾಗಿರುವ ಅದೇ ವ್ಯಕ್ತಿ ನೀವೇ ಎಂದು ತಿಳಿಯಬಹುದು. ನಿಮ್ಮ ವಿಜಯಗಳಿಗೆ ಪರಿಹಾರ ನೀವೇ. ಯಶಸ್ವಿಯಾಗಲು ಉಸಿರಾಡಲು ಬಯಸುವ ಮುಳುಗುತ್ತಿರುವ ವ್ಯಕ್ತಿಯಂತೆ ನೀವು ತೀವ್ರವಾಗಿ ಬಯಸಬೇಕು. ಮುಳುಗುತ್ತಿರುವ ವ್ಯಕ್ತಿಯು ತನ್ನ ಬಗ್ಗೆ ದುಃಖಿಸುತ್ತಿಲ್ಲ, ಆದರೆ ಬದುಕಲು ತನ್ನ ಶಕ್ತಿಯೊಳಗೆ ಎಲ್ಲವನ್ನೂ ಮಾಡುತ್ತಿದ್ದಾನೆ. ಯಾರೂ ನಿಮ್ಮನ್ನು ಮೇಲೆತ್ತಲು ಸಹಾಯ ಮಾಡಬೇಕಾಗಿಲ್ಲ. ನೀವು ಆ ಸೌಲಭ್ಯವನ್ನು ಗಳಿಸುವಷ್ಟು ನೀವು ಸಾಕಷ್ಟು ಮಾಡಿಲ್ಲ. ಆ ಟಿವಿಯನ್ನು ಆಫ್ ಮಾಡಿ, ಆ ಆಪ್ಗಳನ್ನು ನಿಷ್ಕ್ರಿಯಗೊಳಿಸಿ ಮತ್ತು ಕೆಲಸಕ್ಕೆ ಇಳಿಯಿರಿ. ನಿಮ್ಮ ಕನಸಿನ ಬಗ್ಗೆ ನೀವು ಸ್ವಾರ್ಥಿಯಾಗಿರಬೇಕು. ನಿಮ್ಮ ಕನಸನ್ನು ರಕ್ಷಿಸಿ. ನೀವು ಏನು ಕೆಲಸ ಮಾಡುತ್ತಿದ್ದೀರಿ ಎಂದು ಎಲ್ಲರಿಗೂ ಹೇಳುವುದನ್ನು ನಿಲ್ಲಿಸಿ. ಹೆಚ್ಚು ಮಾತನಾಡುವುದನ್ನು ನಿಲ್ಲಿಸಿ ಮತ್ತು ಕ್ರಿಯೆಯನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿ. ಫಲಿತಾಂಶಗಳಿಂದ ನನಗೆ ತೋರಿಸಿ. ನೀವು ಸರಾಸರಿ ಜನರು, ಸರಾಸರಿ ಸ್ಥಳಗಳು ಮತ್ತು ಸರಾಸರಿ ಮನಸ್ಥಿತಿಗೆ ಅಲರ್ಜಿಯಾಗಬೇಕು. ಯಶಸ್ಸು ಎಂದರೆ ಏಕಾಂಗಿಯಾಗಿ ನಡೆಯಲು ಹೆದರದವರು ಮಾತ್ರ ಸಾಧಿಸುತ್ತಾರೆ. ಮೌನವಾಗಿರಿ. ಬಾಯಿ ಮುಚ್ಚಿ ಕೆಲಸ ಮಾಡಿದಾಗ ನಿಮ್ಮ ಮನಸ್ಸು ಕೆಲಸ ಮಾಡುತ್ತದೆ. ನೀವು ನಿಮ್ಮಲ್ಲಿರುವ ಎಲ್ಲವನ್ನೂ ನೀಡಲು ಮತ್ತು ಆ ಕನಸನ್ನು ಬೆನ್ನಟ್ಟಲು ನಿರ್ಧರಿಸಿದ ಕ್ಷಣ ಜನರು ನಿಮ್ಮ ಸಮಯವನ್ನು ವ್ಯರ್ಥ ಮಾಡಲು ಬಯಸುತ್ತಾರೆ. ನೀವು ಅದನ್ನು ಸಾಧಿಸುವವರೆಗೆ ನಿಮ್ಮ ಕರಕುಶಲತೆಯನ್ನು ಕರಗತ ಮಾಡಿಕೊಳ್ಳಲು ಪ್ರಪಂಚದಿಂದ ನಿಮ್ಮನ್ನು ಪ್ರತ್ಯೇಕಿಸಿಕೊಳ್ಳಬೇಕು. ಸ್ನೇಹಿತರೆ, ಈ ಜೀವನದಲ್ಲಿ ನೀವು ಸಾಧಿಸಲು ಹೊರಟ ಎಲ್ಲವನ್ನೂ ಸಾಧಿಸುತ್ತೀರಿ ಎಂದು ನಂಬಿ. ನಿಮ್ಮ ಅತ್ಯುತ್ತಮ ಆವೃತ್ತಿಯಾಗಲು ನೀವು ಶ್ರಮಿಸಿ. ಇಂದಿನ ಪ್ರೇರಣಾದಾಯಕ ಸಂದೇಶ ನಿಮ್ಮ ಹೃದಯಗಳಲ್ಲಿ ನಿತ್ಯ ಜ್ವಾಲೆಯಂತೆ ಹೊಳೆಯಲಿ. ಈ ವಿಡಿಯೋ ನಿಮಗೆ ಸ್ಪಂದಿಸಿದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗುವ ತನಕ ಸ್ಫೂರ್ತಿ, ಶಕ್ತಿ ಮತ್ತು ಯಶಸ್ಸಿನ ದಾರಿಯಲ್ಲಿ ನಡೆಯಿರಿ. ಧನ್ಯವಾದಗಳು.